ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಅಪ್ಡೇಟ್ಸ್ ಇದೆ. ಅಂದ್ರೆ ಈ shivaprakash ಏನೆಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಬಂದಿದ್ದಾನೆ, ಅಸಲಿಗೆ ಬೆಂಗಳೂರಿನಲ್ಲೇ ಇದ್ದಾನೆ ಡ್ರಗ್ಸ್ ಪ್ರಕರಣದ ಎ ಒನ್ ಆಗಿರುವಂತ shivaprakash ಬೆಂಗಳೂರಿನಲ್ಲೇ ಇರ್ತಾ ಇದ್ದಾನೆ. ಬಂಧಿಸದಂತೆ ತಡೆ ಆದೇಶವನ್ನು ಹಿಡಿದು ಸಿಸಿಬಿಗೆ ಎಂಟ್ರಿ ಕೊಟ್ಟಂತ shivaprakash ನಿನ್ನೆ ಸಂಜೆ ಆರು ಮೂವತ್ತರ ಸುಮಾರಿಗೆ ಸಿಸಿಬಿಗೆ ಆತ ಬಂದಿರ್ತಾನೆ. ಸಿಸಿಬಿ ಕಚೇರಿಗೆ ತೆರಳಿದಂತ shivaprakash ರಿಜಿಸ್ಟರ್ ಬುಕ್ನಲ್ಲಿ ಸಹಿ ಹಾಕಿ ಹದಿನೈದು ನಿಮಿಷ ಇದ್ದು ನಂತರ ವಾಪಸ್ ಈತ ತೆರಳಿದ್ದಾನೆ. ಅಂದ್ರೆ ಒಂದು ಸೇಫ್ಟಿ ಜೊತೆ ಬಂದಿದ್ದಾನೆ ಈತ, ಅವ್ನ ಸ್ಟೇ ಇರೋದ್ರಿಂದಾಗಿ ಏನಿವ್ರು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಧೈರ್ಯದಲ್ಲೇ ಬಂದಿರೋದು. ಕೋರ್ಟ್ಗೆ ದಾಖಲಾತಿ ನೀಡಲು ಅಯ್ಯೋ ಇಲ್ಲದ ಟೈಮಲ್ಲೇ ಬಂದಿದ್ದ. ಬೆಂಗಳೂರಲ್ಲಿ ಇದ್ದೀನಿ, ಯಾವಾಗ ಬೇಕಾದರೂ ಬರ್ತೀನಿ ಅಂತ ಕೂಡ ಅದರಲ್ಲಿ ಬರ್ದಿದ್ದಾನಂತೆ. ಸೊ ನಾನು ಬೆಂಗಳೂರಿನಲ್ಲೇ ಇದ್ದೀನಿ, ಯಾವಾಗ ಬೇಕಾದರೂ ನಾನು ಬರ್ತೀನಿ, ವಕೀಲರ ಮೂಲಕ ತಾನು ಕ್ಲೀನ್ ಆಗಿ ಇದ್ದೀನಿ ಅಂತ ಬಿಂಬಿಸುವಂತ ಯತ್ನ ಏನಾದರೂ ಈತ ಮಾಡ್ತಾ ಇದ್ದಾನ? ಹಾಗಾದ್ರೆ ಇಷ್ಟು ದಿನ ಯಾಕೆ ತಲೆ ಮರೆಸ್ಕೊಂಡಿದ್ದ? ಇಷ್ಟೆಲ್ಲ ಧೈರ್ಯ ಇದ್ದಿದ್ರೆ ಅಥವಾ ಆತ ಕ್ಲಿಯರ್ ಕಟ್ ಆಗಿದ್ದಿದ್ರೆ ನಾಲ್ಕು ತಿಂಗಳ ಕಾಲ ತನ್ನ ಬಗ್ಗೆ ದಾಖಲಾತಿಗಳ ವಿಚಾರವಾಗಿ ಕೂಡ ಈ ತನಿಖಾಧಿಕಾರಿಗಳಿಗೆ ಸಹಕರಿಸಲು ಸಿದ್ಧ ಅಂತ ಕೂಡ ಹೇಳಿದ್ದಾನೆ. ಇದ್ದಕ್ಕಿದ್ದಂತೆ ಈತ ಪ್ರತ್ಯಕ್ಷನಾಗಿರುವುದು ಈಗ ಪ್ರಶ್ನೆಗೆ ಕಾರಣವಾಗಿದೆ. ಜೊತೆಗೆ ತನ್ನನ್ನ ಬಂಧಿಸುವ ಹಾಗಿಲ್ಲ, ಅರೆಸ್ಟ್ ಮಾಡೋ ಹಾಗಿಲ್ಲ ಅಂತ ಕೂಡ ಆತ ಆದೇಶವನ್ನ ತಂದಿದ್ದ. ಸೊ ಸ್ಟೇ ಆರ್ಡರ್ ಅನ್ನ ಕಾಪಿಯ ಜೊತೆಗೆ ಆತ ಬಂದಿರುವಂಥದ್ದು. ಹಾಗಾಗಿ ಇದೇ ಧೈರ್ಯದಲ್ಲಿ ಆತ ಸಿಸಿಬಿಯ ಮುಂದೆ ಬಂದಿರುವಂಥದ್ದು. ಜಗದೀಶ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ರು. ಜಗದೀಶ್, ಆತ ಸಿಸಿಬಿ ಕಚೇರಿಗೆ ಬಂದಿರುವಂತ ಕಾನ್ಫಿಡೆನ್ಸ್ ನೋಡಿದ್ರೆ ಸೇಫ್ಟಿ ಆಗಿ ಬಂದಿದ್ದ ಅನ್ನೋದು. ಆದ್ರೆ ನಾಲ್ಕು ತಿಂಗಳುಗಳ ಕಾಲ ಆಲ್ಮೋಸ್ಟ್ ಈಗ ತಲೆಮರೆಸ್ಕೊಂಡಿರುವಂಥದ್ದು. ಸೊ ಇದಕ್ಕೆ ಕಾರಣ ಏನು? ತಪ್ಪಿತಸ್ಥ ಅಲ್ಲಿ ಅಲ್ಲದೆ ಇದ್ರೆ ಯಾಕೆ ಈ ರೀತಿಯಾಗಿ ಅಬ್ಸ್ಕ್ಯಾಂಡ್ ಆಗಿರ್ಬೇಕಾಗಿತ್ತು ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ. ಸಿಸಿಬಿ ಯಾವ ರೀತಿಯಾಗಿ ನೋಡುತ್ತೆ ಈ ಒಂದು ಸ್ಟೇ ಇದನ್ನ? ಮುಂದಿನ ದಿನಗಳಲ್ಲಿ ಏನಾದರೂ ಇದನ್ನು ಪ್ರೂವ್ ಮಾಡುವಂತ ಚಾನ್ಸಸ್ ಇದೆಯಾ?
ಖಂಡಿತ ಅವಿನಾಶ್, ಈಗಾಗಲೇ ಈ ಕೇಸ್ ಸಂಬಂಧಪಟ್ಟಂಗೆ ಸಾಕಷ್ಟು ಒಂದು ದಾಖಲಾತಿಗಳನ್ನ ಸಿಸಿಬಿ ಅಧಿಕಾರಿಗಳು ಪಡೆದುಕೊಂಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಹಿಂದೆ ಸಂಜನಾ ಆಗಿರ್ಬೋದು, ರಾಗಿಣಿ ಆಗಿರ್ಬೋದು, ಜೊತೆಗೆ ಆ ಸಾಕಷ್ಟು ಜನರನ್ನ ಬಂಧನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಾಕಷ್ಟು ಒಂದು ಮಾಹಿತಿಗಳನ್ನ ಸಿಸಿಬಿ ಅಧಿಕಾರಿಗಳು ಕಲೆ ಹಾಕಿದ್ರು. ಜೊತೆಗೆ ಸಾಕ್ಷಿ ಸಂಗ್ರಹಗಳನ್ನು ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಏನು ರವಿಪ್ರಕಾಶ್ ಚಿಪ್ಪಿ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ, ಜೊತೆಗೆ ಈ ಪ್ರಕರಣದಲ್ಲಿ ಆತನ ಪಾತ್ರ ಏನು ಅನ್ನುವಂತ ವಿಚಾರದಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ ಗಳನ್ನ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ಕಲೆ ಹಾಕಿರುವಂತದ್ದು. ಆ ನಿಟ್ಟಲ್ಲಿ ನಾಪತ್ತೆ ಆಗಿದ್ದಂತಹ ರವಿಪ್ರಕಾಶ್ ಚಿಪ್ಪಿಗೆ ಸಾಕಷ್ಟು ಒಂದು ಶೋಧ ಕಾರ್ಯವನ್ನು ಕೂಡ ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದಂತಹ shivaprakash chippi ಈಗಾಗಲೇ ಸಾಕಷ್ಟು ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಜೊತೆಗೆ ಪೊಲೀಸರು ನನ್ನನ್ನ ಈಗಾಗಲೇ ಆತನ ಹಿಂಬದಿಯಲ್ಲಿದ್ದಂತಹ ಸಾಕಷ್ಟು ಜನರನ್ನ ಬಂಧನ ಮಾಡಿರುವಂತಹ ಸಿಸಿಬಿ ಅಧಿಕಾರಿಗಳು ತನ್ನನ್ನ ಬಂಧನ ಮಾಡ್ತಾರೆ ಅನ್ನುವಂತ ಸಾಕಷ್ಟು ಒಂದು ಇನ್ಫಾರ್ಮೇಶನ್ ಜೊತೆಗೆ ಆತನಿಗೆ ಏನೋ ಒಂದು ಹುಡುಕಾಟ ನಡೆಸ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಒಂದು ಸಾಕಷ್ಟು ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದ. ಅದೇ ನಿಟ್ಟಲ್ಲಿ ಈಗಾಗಲೇ ಕೋರ್ಟ್ ಇಂದ ಒಂದು ಅನುಮತಿಯನ್ನು ಕೂಡ ಪಡೆದುಕೊಂಡಿರುವಂತದ್ದು. ಆ ಸಂದರ್ಭದಲ್ಲಿ ಯಾರು ಕೂಡ ನನ್ನ ಬಂಧಿಸಕ್ಕೆ ಆಗೋಲ್ಲ ಅನ್ನುವಂತ ವಿಚಾರವನ್ನ ಆತ ಸಾಕಷ್ಟು ಒಂದು ಸ್ಟ್ರಾಂಗ್ ಆಗಿ ಇಟ್ಕೊಂಡು ಎರಡು ದಿನಗಳ ಹಿಂದೆ ಆತ ಸಿಸಿಬಿ ಕಚೇರಿಗೆ ಬರ್ತಾರೆ. ಜೊತೆಗೆ ಹದಿನೈದು ನಿಮಿಷಗಳ ಕಾಲ ಸಿಸಿಬಿ ಕಚೇರಿಯಲ್ಲೇ ಕುಳಿತುಕೊಳ್ಳುವಂತದ್ದು, ಲೆಡ್ಜರ್ ಅಲ್ಲಿ ಸೈನ್ ಮಾಡಿ ಇದಾದ ಬಳಿಕವಾಗಿ ತನಿಖಾಧಿಕಾರಿ ಇಲ್ಲ ಅನ್ನುವಂತ ನಿಟ್ಟಲ್ಲಿ ಆತ ಇಲ್ಲಿಂದ ಹೊರಡುವಂತದ್ದು. ಇದಾದ ಬಳಿಕವಾಗಿ ನಾನು ಬೆಂಗಳೂರಿನಲ್ಲೇ ಇರ್ತೀನಿ, ಯಾವುದೇ ಸಂದರ್ಭದಲ್ಲಿ ತನಿಖೆ ಆದ್ರೂ ನಾನು ಸಹಕರಿಸ್ತೇನೆ ಅನ್ನುವಂಥ ವಿಚಾರವನ್ನು ಕೂಡ ಆತ ಉಲ್ಲೇಖಿಸಿರುವಂತದ್ದು.
ಓಕೆ
ಇನ್ನು ಈ ನಿಟ್ಟಿನಲ್ಲಿ ಈಗಾಗಲೇ ಇನ್ಸ್ಪೆಕ್ಟರ್ ಪುನೀತ್ ಒಂದು ನೋಟಿಸ್ ಅನ್ನು ನೀಡಿದ್ರು. ಆ ನಿಟ್ಟಿನಲ್ಲಿ ಈಗಾಗಲೇ ವಿಚಾರಣೆ ನಡೀತಾ ಇರುವಂತದ್ದು.
ಎಸ್,
ಸತತ ಒಂದು ಗಂಟೆಗಳಿಂದ ಈಗಾಗಲೇ ಆತನ ವಿಚಾರಣೆ ನಡೀತಾ ಇರುವಂತದ್ದು ಅವಿನಾಶ್.
ಧನ್ಯವಾದ ಜಗದೀಶ್.